ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ನಾನೇಶ್ KGF. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಿಗ್ ಬಾಸ್ ಸೀಸನ್ 1ರಿಂದ ಹಿಡಿದು ಬಿಗ್ ಬಾಸ್ ಸೀಸನ್ 10ರವರೆಗೂ ಪ್ರತಿಯೊಂದು ಸೀಸನ್ ಅಲ್ಲಿ ಯಾವ ಯಾವ ಸ್ಪರ್ಧಿಗಳು ಭಾಗವಹಿಸಿದ್ರು, ಅವರ ಹೆಸರೇನು ಹಾಗೂ ಪ್ರತಿ ಬಿಗ್ ಬಾಸ್ ಸೀಸನ್ ಅಲ್ಲಿ ಯಾರು ರನ್ನರ್ ಅಪ್ ಆಗಿದ್ರು, ಯಾರು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿ ಹಿಡಿದ್ರು, ಹಾಗೆ ಗೆದ್ದವರಿಗೆ ಎಷ್ಟು ಹಣ ಸಿಕ್ತು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡಬಹುದು. ಹಾಗೆ ಒಂದು ಚಿಕ್ಕ ರಿಕ್ವೆಸ್ಟ್ ಏನಂದ್ರೆ, ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು.
ಬಿಗ್ ಬಾಸ್ ಸೀಸನ್ 1ರಲ್ಲಿ ಭಾಗವಹಿಸಿದಂಥ ಸ್ಪರ್ಧಿಗಳ ಹೆಸರು ಈ ರೀತಿ ಇದೆ: ನರೇಂದ್ರ ಶರ್ಮಾ, ಅಪರ್ಣಾ, ಅನುಶ್ರೀ, ರಿಷಿಕುಮಾರ್, ಜಯಲಕ್ಷ್ಮಿ, ಚಂದ್ರಿಕಾ, ವಿನಾಯಕ ಜೋಶಿ, ತಿಲಕ್ ಶೇಖರ್, ಶ್ವೇತಾ ಪಂಡಿತ್, ಸಂಜನಾ ಗಲ್ರಾನಿ, ಅರುಣ್ ಸಾಗರ್, ನಿಖಿತಾ ತುಕ್ರಾಲ್, ರೋಹನ್ ಗೌಡ, ವಿಜಯ ರಾಘವೇಂದ್ರ, ರಿಷಿಕಾ ಸಿಂಗ್, ಯೋಗೀಶ್ ಮತ್ತು ರಾಜೇಶ್.
The winner is, and the winner is Vijay!
Vijaya Raghavendra Bigg Boss season 1ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿ ಬಿಗ್ ಬಾಸ್ ಟ್ರೋಫಿಯನ್ನು ಗೆದ್ದು 50 ಲಕ್ಷ ನಗದು ಹಣವನ್ನು ಕೂಡ ಪಡೆದಿದ್ದಾರೆ. ಇವರು ನಟ, ನಿರ್ದೇಶಕ, ನಿರೂಪಕ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಕೂಡ ಆಗಿದ್ದಾರೆ. ಚಲಿಸುವ ಮೋಡಗಳು ಚಿತ್ರದಲ್ಲಿ ಬಾಲನಟನಾಗಿ ಬೆಳ್ಳಿತೆರೆಯ ಮೇಲೆ ಕಾಣಿಸಿಕೊಂಡ ಇವರು ಬಾಲನಟನಾಗಿ ಕೊಟ್ರೇಸಿ ಕನಸು, ಚಿನ್ನಾರಿ ಮುತ್ತ ಸಿನಿಮಾಗಳ ಉತ್ತಮ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಅನೇಕ ಚಿತ್ರಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಅರುಣ್ ಸಾಗರ್ ರಂಗಕರ್ಮಿ, ಚಲನಚಿತ್ರ ನಟ, ನಿರ್ದೇಶಕ ಹಾಗೂ ಹಾಸ್ಯ ಕಲಾವಿದ. ಇವರು ಕನ್ನಡ ಹಾಗೂ ತೆಲುಗು, ತಮಿಳು ಚಿತ್ರಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ರಿಂಗ್ ಮಾಸ್ಟರ್, ಬೆಂಕಿಪಟ್ನ ಸಿನಿಮಾದಲ್ಲಿ ನಟಿಸಿದ್ದು ಜೋಕರ್ ಸಿನಿಮಾ ಮೂಲಕ ಗಮನ ಸೆಳೆದಿದ್ದಾರೆ. ಇವರು ಕಲಾ ನಿರ್ದೇಶಕರು ಕೂಡ ಹೌದು. ಬಿಗ್ ಬಾಸ್ ಸೀಸನ್ 1ರಲ್ಲಿ ಭಾಗವಹಿಸಿ ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಬಿಗ್ ಬಾಸ್ ಸೀಸನ್ 2ನಲ್ಲಿ ಭಾಗವಹಿಸಿದ ಸ್ಪರ್ಧಿಗಳ ವಿವರ ಈ ರೀತಿ ಇದೆ: ದೀಪಿಕಾ ಕಾಮಯ್ಯ, ಲಯ ಲಯೇಂದ್ರ, ಅಕುಲ್ ಬಾಲಾಜಿ, ಹರ್ಷಿಕಾ ಪೂಣಚ್ಚ, ಸಂತೋಷ್, ಅನಿತಾ ಭಟ್, ನೀತು, ಸೃಜನ್ ಲೋಕೇಶ್, ರೋಹಿತ್, ಶ್ವೇತಾ ಚಂಗಪ್ಪ, ಮಯೂರ್ ಪಟೇಲ್, ಅನುಪಮಾ ಭಟ್, ಆದಿ ಲೋಕೇಶ್, ಶಕೀಲಾ ಮತ್ತು ಗುರುಪ್ರಸಾದ್.
Winner of Bigg Boss Season 2 is Akul Balaji!
Akul Balaji Bigg Boss season 2ನಲ್ಲಿ winner ಆದ ಇವರು 50 ಲಕ್ಷ ನಗದು ಹಣ ಹಾಗೂ ಒಂದು ಫ್ಲಾಟ್ ಅನ್ನು ಬಹುಮಾನವಾಗಿ ಪಡೆಯುತ್ತಾರೆ. ಮೂಲತಃ ಆಂಧ್ರ ಪ್ರದೇಶದವರಾಗಿದ್ದ ಇವರು ಬೆಂಗಳೂರಿಗೆ ಬಂದು ಸೆಟಲ್ ಆಗ್ತಾರೆ. ಇವರು ನಟ, ನಿರೂಪಕರಾಗಿದ್ದು ಅತ್ಯಂತ ಜನಪ್ರಿಯ ಹ್ಯಾಂಕರ್ ಅನ್ನೋ ಪ್ರಶಸ್ತಿ ಕೂಡ ಪಡೆಯುತ್ತಾರೆ. ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, ಹಳ್ಳಿ ಹೈದ ಪ್ಯಾಟೆಗೆ ಬಂದ, ಪ್ಯಾಟೆ ಮಂದಿ ಕಾಡಿಗೆ ಬಂದರು ಮುಂತಾದ ರಿಯಾಲಿಟಿ ಶೋಗಳು ಇವರಿಗೆ ಹೆಚ್ಚು ಜನಪ್ರಿಯತೆಯನ್ನು ತಂದುಕೊಡುತ್ತೆ. ಕಿರುತೆರೆ ಧಾರಾವಾಹಿಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಹಾಗೆ 30ಕ್ಕೂ ಅಧಿಕ ಶೋಗಳನ್ನು ನಡೆಸಿಕೊಟ್ಟಿದ್ದಾರೆ. ಹಲವಾರು ಸಿನಿಮಾಗಳಲ್ಲಿ ಕೂಡ ಇವರು ನಟಿಸಿದ್ದಾರೆ.
Srujan Lokesh Bigg Boss season 2ನಲ್ಲಿ runner up ಪ್ರಶಸ್ತಿಯನ್ನು ಪಡೆದ ಇವರು ನಟ, ನಿರ್ದೇಶಕ, ನಿರ್ಮಾಪಕ ಹಾಗೂ ನಿರೂಪಕರು ಆಗಿದ್ದಾರೆ. 1990ರಲ್ಲಿ ಬೆಳ್ಳಿತೆರೆಗೆ ಕಾಲಿಟ್ಟ ಇವರು ಭುಜಂಗಯ್ಯನ ದಶಾವತಾರ ಸಿನಿಮಾ ಮೂಲಕ ಬಾಲನಟನಾಗಿ ಪ್ರವೇಶ ಮಾಡ್ತಾರೆ. ನೀಲಮೇಘಶ್ಯಾಮ, ಆನೆ ಪಟಾಕಿ ಮುಂತಾದ ಸಿನಿಮಾಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸ್ತಾರೆ. ಹಲವಾರು ಸಿನಿಮಾಗಳಲ್ಲಿ ಪೋಷಕ ನಟರಾಗಿಯೂ ಕೂಡ ನಟಿಸ್ತಾರೆ. ಮಜಾ ಟಾಕೀಸ್ ಎಂಬ ಕಾಮಿಡಿ ಶೋ ಮೂಲಕ ಹೆಚ್ಚು ಜನಪ್ರಿಯತೆಯನ್ನು ಪಡೆಯುತ್ತಾರೆ. ಇವರ ತಾತ ಸುಬ್ಬಯ್ಯ ನಾಯ್ಡು, ಇವರ ತಂದೆ ಹಿರಿಯ ನಟ ಲೋಕೇಶ್ ಮತ್ತು ತಾಯಿ ಗಿರಿಜಮ್ಮ ಅವರ ಮಗನಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ 3ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. ಶ್ರುತಿ, ಚಂದನ್, ಆನಂದ್, ರೆಹಮಾನ್, ಪೂಜಾ ಗಾಂಧಿ, ಅಯ್ಯಪ್ಪ, ಕಿಟ್ಟಿ, ಗೌತಮಿ, ಸುಷ್ಮಾ, ಭಾವನಾ, ಕೃತಿಕಾ, ನೇತ್ರ, ನೇಹ, ರವಿ ಮೂರೂರು, ಹುಚ್ಚ ವೆಂಕಟ್, ಜಯಶ್ರೀ ಹಾಗೂ Madhuri.
Season 3 finale. The winner is Shruti!
Shruti Bigg Boss season 3ನಲ್ಲಿ winner ಆಗಿ ಟ್ರೋಫಿಯನ್ನು ಗೆದ್ದಂತ ಇವರು ನಟಿ, ರಾಜಕಾರಣಿ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಕೂಡ ಆಗಿದ್ದಾರೆ. ವೀರಸಿಂಧೂರ ಲಕ್ಷ್ಮಣ ಚಿತ್ರದ ಮೂಲಕ ಒಂದು ವರ್ಷದ ಬಾಲನಟಿಯಾಗಿ ಪರದೆಯ ಮೇಲೆ ಕಾಣಿಸಿಕೊಳ್ತಾರೆ. ದ್ವಾರಕೀಶ್ ನಿರ್ಮಾಣದ ಶ್ರುತಿ ಸಿನಿಮಾದ ಮೂಲಕ ನಾಯಕಿ ನಟಿಯಾಗ್ತಾರೆ. ಈ ಹಿಂದೆ ಪ್ರಿಯದರ್ಶಿನಿ ಆಗಿದ್ದ ಇವರು ಶ್ರುತಿ ಎಂಬ ಹೆಸರಿನಿಂದ ಕರೆಯಲ್ಪಟ್ಟು ಹೆಚ್ಚು ಜನಪ್ರಿಯತೆಯನ್ನು ಗಳಿಸ್ತಾರೆ. 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟ ಶರಣ್ ಅವರ ಸಹೋದರಿಯೂ ಕೂಡ ಆಗಿದ್ದಾರೆ. Chandan Kumar Bigg Boss season 3ನಲ್ಲಿ runner up ಪ್ರಶಸ್ತಿಯನ್ನು ಪಡೆದ ಇವರು ನಟ ಹಾಗೂ ಡಾನ್ಸರ್ ಕೂಡ ಆಗಿದ್ದಾರೆ. ಲವ್ you Alia ಹಾಗೂ ಪ್ರೇಮ ಬರಹ ಚಿತ್ರಗಳಲ್ಲಿ ನಾಯಕ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ಹಲವಾರು ಚಿತ್ರಗಳಲ್ಲಿ ಕೂಡ ನಟಿಸಿದ್ದಾರೆ. ಪ್ಯಾಟೆ ಮಂದಿ ಕಾಡಿಗೆ ಬಂದ್ರು ಹಾಗೂ ಡಾನ್ಸಿಂಗ್ ಸ್ಟಾರ್ ರಿಯಾಲಿಟಿ ಶೋಗಳಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಳ್ತಾರೆ. ಬಿಗ್ ಬಾಸ್ ಸೀಸನ್ 4ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. ಪ್ರಥಮ್, ಸ್ಪರ್ಶರೇಖಾ, ಮಾಳವಿಕಾ ಅವಿನಾಶ್, ಕಿರಿಕ್ ಕೀರ್ತಿ, ಮೋಹನ್ ಶಂಕರ್, ಶಾಲಿನಿ ಸತ್ಯನಾರಾಯಣ್, ಭುವನ್ ಪೊನ್ನಣ್ಣ, ಶೀತಲ್ ಶೆಟ್ಟಿ, ಸಂಜನಾ ಚಿದಾನಂದ್, ಕಾರುಣ್ಯ ರಾವ್, ಸುಕೃತ, ಮಸ್ತಾನ್, ನಿರಂಜನ್ ದೇಶಪಾಂಡೆ, ಓಂ ಪ್ರಕಾಶ್ ರಾವ್, ಕಾವ್ಯ ಶಾಸ್ತ್ರಿ, ಚೈತ್ರ HG, ದೊಡ್ಡ ಗಣೇಶ್ ಹಾಗೂ Vanishree.
And the winner of Bigg Boss season 4 is Pratham!
Pratham Bigg Boss season 4ನಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿ ಟ್ರೋಫಿಯನ್ನು ಗೆದ್ದು ಜೊತೆಗೆ 50 ಲಕ್ಷ ನಗದು ಬಹುಮಾನವನ್ನು ಪಡೆಯುತ್ತಾರೆ. ನಟ, ನಿರ್ದೇಶಕ ಆದ ಇವರು ನಟ ಭಯಂಕರ ಸಿನಿಮಾದಲ್ಲಿ ನಾಯಕ ನಟರಾಗಿ ಕಾಣಿಸಿಕೊಳ್ತಾರೆ. ದೇವರಂತ ಮನುಷ್ಯ, ಶಾಸಕ, ರಾಜು ಕನ್ನಡ ಮಾಧ್ಯಮ ಮುಂತಾದ ಸಿನಿಮಾಗಳು ಬಿಡುಗಡೆಯಾಗಲು ಸಿದ್ಧವಾಗಿವೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕನ್ನಡ ಪರ ದನಿ ಎತ್ತುವ ಮೂಲಕ ಎಲ್ಲರೂ ಗಮನ ಸೆಳೆದಿದ್ದರು.
ಕಿರಿಕ್ ಕೀರ್ತಿ ಬಿಗ್ ಬಾಸ್ ಸೀಸನ್ 4ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ ಇವರು ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆಯುತ್ತಾರೆ. ಈ ಹಿಂದೆ ಸಾಮಾಜಿಕ ಕಾರ್ಯಕರ್ತರಾಗಿ, ವ್ಯಾಖ್ಯಾನಕಾರರಾಗಿ, ಪತ್ರಕರ್ತರಾಗಿ, ಸಂಪಾದಕರಾಗಿ ಹಾಗೂ ಟಿವಿ ಚಾನೆಲ್ಗಳಲ್ಲಿ ಕೆಲಸ ಮಾಡಿದ ಅನುಭವ ಇವರಿಗಿದೆ. ಬಿಗ್ ಬಾಸ್ ಸೀಸನ್ 5ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. ದಿವಾಕರ್, ಕಾರ್ತಿಕ್ ಜೈರಾಮ್, ನಿವೇದಿತಾ ಗೌಡ, ಶ್ರುತಿ ಪ್ರಕಾಶ್, ಚಂದನ್ ಶೆಟ್ಟಿ, ಸಮೀರ್ ಆಚಾರ್ಯ, ಅನುಪಮಾ ಗೌಡ, ರಿಯಾಜ್ ಬಾಷಾ, ಕೃಷಿ ತಾಪಂದ, ಜಯ ಶ್ರೀನಿವಾಸನ್, ಲಾಸ್ಯ ನಾಗರಾಜ್, ಜಗನ್, ಆಶಿತಾ ಚಂದ್ರಪ್ಪ, ಚಂದ್ರು ಸಿಹಿಕಹಿ, ತೇಜಸ್ವಿನಿ ಪ್ರಕಾಶ್, ದಯಾಳ್ ಪದ್ಮನಾಭನ್, ಮೇಘ, ಸುಮಾ ರಾಜ್ಕುಮಾರ್ ಹಾಗೂ Vaishnavi Menon.
Season 5 is Chandan!
Chandan Shetty Bigg Boss season 5ನಲ್ಲಿ ಟ್ರೋಫಿಯನ್ನು ಗೆದ್ದು 50 ಲಕ್ಷ ನಗದು ಬಹುಮಾನವನ್ನು ಪಡೆಯುತ್ತಾರೆ. ಇವರು ನಟ, ಸಂಗೀತ ನಿರ್ದೇಶಕ, ರ್ಯಾಪರ್, ಗಾಯಕ, ಗೀತರಚನಾಕಾರರು ಆಗಿದ್ದು ತಾನು ರಚಿಸಿದ ಆಲ್ಬಮ್ಗಳಿಗೆ ತಾನೇ ಅಭಿನಯಿಸುತ್ತಾರೆ. ಇವರ ಟಾಪ್ ಟು ಬಾಟಮ್ ಗಾಂಚಲಿ, ಮೂರೇ ಮೂರು ಪೆಗ್ಗಲಿ, ಚಾಕ್ಲೇಟ್ ಗರ್ಲ್ ಇನ್ನು ಹಲವಾರು ರ್ಯಾಪ್ ಸಾಂಗ್ಸ್ ತುಂಬಾ ಜನಪ್ರಿಯತೆಯನ್ನು ಪಡೆದಿವೆ. ಇವರು ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಕೂಡ ಆಗಿದ್ದಾರೆ. ದಿವಾಕರ್, ಕಾಮನ್ ಮ್ಯಾನ್ ದಿವಾಕರ್ ಎಂದೇ ಗುರುತಿಸಿಕೊಂಡಿದ್ದ ಇವರು ಬಿಗ್ ಬಾಸ್ ಸೀಸನ್ 5ನಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ಇವರು ಬಿಸ್ನೆಸ್ ಮ್ಯಾನ್ ಹಾಗೂ ಸೇಲ್ಸ್ ಮ್ಯಾನ್ ಆಗಿದ್ದಾರೆ. ರಾಜ್ಯಾದ್ಯಂತ ತಿರುಗಾಡಿ ಪ್ರಾಡಕ್ಟ್ಸ್ ಅನ್ನ ಸೇಲ್ಸ್ ಮಾಡಿ ಹೆಸರು ಮಾಡಿದ್ದರು. ಬಿಗ್ ಬಾಸ್ ಸೀಸನ್ 6 ನಲ್ಲಿ ಭಾಗವಹಿಸಿದ ಎಲ್ಲಾ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. Shashikumar, Kavitha Gowda, Andrew Jaipal, Naveen Sajju, Rapid Rashmi, Dhanraj CM, MJ Rakesh, Akshata Pandavapura, Murali, Jeevitha, Meghashree, Jayashree Raj, Nayana Puttaswamy, Sonu Patil, Anand Malagatti, AV Ravi, Adam Pasha, Sneha Acharya, Revu Dias ಹಾಗೂ Rakshita Rai.
Season 6 winner is Shashi!
Shashikumar Bigg Boss season 6 ನಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ ಇವರು ಟ್ರೋಫಿಯನ್ನ ಗೆದ್ದು 50 ಲಕ್ಷ ನಗದು ಹಣವನ್ನು ಪಡೆಯುತ್ತಾರೆ. ಈತನು ರೈತನ ಮಗ, ಕೃಷಿಕನಾಗಿದ್ದು ಅನೇಕ ಯುವಕರಿಗೆ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಮಾದರಿಯಾಗಿದ್ದರು. ಬೆಂಗಳೂರಿನ GKVKಯಲ್ಲಿ ಪದವಿಯನ್ನು ಪಡೆದು ಧಾರವಾಡದ ಕೃಷಿ ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆಯುತ್ತಾರೆ. ಇವರು ಕೃಷಿ ಮಾತ್ರವಲ್ಲದೆ ಜಾನಪದ ನೃತ್ಯ, ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಕಂಸಾಳೆ ನೃತ್ಯಗಳಲ್ಲಿ ಪ್ರವೀಣರಾಗಿದ್ದರು. Naveen Sajju Bigg Boss season 6ನಲ್ಲಿ ರನ್ನರ್ ಅಪ್ ಪ್ರಶಸ್ತಿ ಪಡೆದ ಇವರು ಗಾಯಕರಾಗಿದ್ದಾರೆ. ತನ್ನ ಬಾಲ್ಯದಿಂದಲೇ ಹಾಡುವುದನ್ನು ಕಲಿತ ಇವರು ಹರಿಕತೆ ಹಾಗೂ ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಾ ಇದ್ದರು. ತಮ್ಮ ಜೀವನೋಪಾಯಕ್ಕಾಗಿ ಮೈಸೂರಿನಲ್ಲಿ ಆಟ ಓಡಿಸ್ತಾ ಇದ್ರು. ಲೂಸಿಯಾ ಸಿನಿಮಾ ಮೂಲಕ ಇವರಿಗೆ ಹಾಡುವ ಅವಕಾಶ ಸಿಕ್ಕಿತು. ಈ ಚಿತ್ರದ ಜುಮ್ಮಾ ಜುಮ್ಮಾ ಹಾಡಿಗೆ ಅತ್ಯುತ್ತಮ ಗಾಯಕ ಪ್ರಶಸ್ತಿ ಕೂಡ ಲಭಿಸಿದೆ. ಎಣ್ಣೆ ನಮ್ಮದು ಊಟ ನಿಮ್ಮದು ಎಂಬ ಹಾಡು ಇವರಿಗೆ ಇನ್ನಷ್ಟು ಜನಪ್ರಿಯತೆಯನ್ನು ತಂದುಕೊಟ್ಟಿತು.
ಬಿಗ್ ಬಾಸ್ ಸೀಸನ್ 7 ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. ಕುರಿ ಪ್ರತಾಪ್, ವಾಸುಕಿ ವೈಭವ್, ದೀಪಿಕಾ, ಶೈನ್ ಶೆಟ್ಟಿ, ಭೂಮಿ ಶೆಟ್ಟಿ, ಹರೀಶ್ ರಾಜ್, ಪ್ರಿಯಾಂಕಾ, ಚಂದನ್ ಆಚಾರ್, ಕಿಶನ್ ಬಿಲಗಲಿ, ಚಂದನಾ ಅನಂತಕೃಷ್ಣ, ಚೈತ್ರಾ ಕೊಟ್ಟೂರು, ರಾಜು ತಾಳಿಕೋಟೆ, ರಕ್ಷಾ ಸೋಮಶೇಖರ್, RJ Prithvi, Sujatha Akshaya, Jai Jagadish, Duniya Rashmi, Chaitra Vasudevan, Ravi Belagere ಹಾಗೂ Gurulinga Swamiji.
Season 7 winner is
Shine Shetty Bigg Boss season 7 ನಲ್ಲಿ ಟ್ರೋಫಿಯನ್ನು ಗೆದ್ದು 50 ಲಕ್ಷ ನಗದು ಹಣದ ಜೊತೆಗೆ 10 ಲಕ್ಷದ ಕಾರನ್ನು ಬಹುಮಾನವಾಗಿ ಪಡೀತಾರೆ. ಇವರು ನಟ, ನಿರೂಪಕ, ಗಾಯಕರು ಕೂಡ ಆಗಿದ್ದಾರೆ. ಮೀರಾ ಮಾಧವ ಧಾರಾವಾಹಿಯ ಮೂಲಕ ನಟನಾ ವೃತ್ತಿಯನ್ನು ಪ್ರಾರಂಭಿಸ್ತಾರೆ. ಇವರು ಸ್ಟಾರ್ ಸಿಂಗರ್ ರಿಯಾಲಿಟಿ ಶೋನಲ್ಲಿ ಎಲ್ಲರ ಗಮನ ಸೆಳೆಯುತ್ತಾರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಲಕ್ಷ್ಮೀ ಬಾರಮ್ಮ ಮುಂತಾದ ಧಾರಾವಾಹಿಗಳಲ್ಲಿ ಕೂಡ ನಟಿಸಿದ್ದಾರೆ. ಕುರಿ ಪ್ರತಾಪ್ ಬಿಗ್ ಬಾಸ್ ಸೀಸನ್ 7 ರಲ್ಲಿ ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆಯುತ್ತಾರೆ. ಹಾಸ್ಯ ನಟ, ನಿರೂಪಕರು ಆದ ಇವರು 60ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸ್ತಾರೆ. ಕುರಿಗಳು ಸಾರ್ ಎಂಬ ರಿಯಾಲಿಟಿ ಶೋ ಮೂಲಕ ಜನಪ್ರಿಯತೆಯನ್ನು ಗಳಿಸಿ ಕುರಿ ಪ್ರತಾಪ್ ಎಂದೇ ಕರೆಸಿಕೊಳ್ತಾರೆ. ನಂತರ ಮಜಾ ಟಾಕೀಸ್ ಕಾಮಿಡಿ ಶೋನಲ್ಲಿ ಪ್ರೇಕ್ಷಕರನ್ನ ರಂಜಿಸಿ ಇಷ್ಟ ಆಗ್ತಾರೆ. PUCಯನ್ನು 5 ಬಾರಿ ಕಟ್ಟಿದರೂ ಪಾಸಾಗದ ಇವರು ವಿದ್ಯಾಭ್ಯಾಸಕ್ಕೆ ಎಳ್ಳು ನೀರು ಬಿಟ್ಟು ನಾಟಕ ಕಂಪನಿ ಸೇರಿ ಇಂದು ಪ್ರಸಿದ್ಧ ಹಾಸ್ಯ ನಟರು ಕೂಡ ಆಗಿದ್ದಾರೆ. ಬಿಗ್ ಬಾಸ್ ಸೀಸನ್ 8ರಲ್ಲಿ ಭಾಗವಹಿಸಿದ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. ಅರವಿಂದ್ ಕೆಪಿ, ಚಕ್ರವರ್ತಿ ಚಂದ್ರಚೂಡ್, ದಿವ್ಯಾ ಸುರೇಶ್, ಮಂಜು ಪಾವಗಡ, ನಿಧಿ ಸುಬ್ಬಯ್ಯ, ಪ್ರಶಾಂತ್ ಸಂಬರಗಿ, ಪ್ರಿಯಾಂಕಾ ತಿಮ್ಮೇಶ್, ರಘುಗೌಡ, ಸಮರ್ಥ್ ಗೌಡ, ಶುಭಾ ಪೂಂಜ, ದಿವ್ಯಾ ಉರುಡಗ, ರಾಜೀವ್ ಹನು, ವಿಶ್ವನಾಥ್ ಹಾವೇರಿ, ವೈಜಯಂತಿ ಅಡಿಗ, ಚಂದ್ರಕಲಾ ಮೋಹನ್, ಗೀತಾ ಭಾರತಿ ಭಟ್, ನಿರ್ಮಲಾ ಚನ್ನಪ್ಪ, ಧನುಶ್ರೀ, ಶಂಕರ್ ಅಶ್ವಥ್ ಹಾಗೂ Vaishnavi Gowda.
Bigg Boss season 8 winner is Manju!
Manju Pavagada Bigg Boss season 8ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ ಇವರು ಬಿಗ್ ಬಾಸ್ ಟ್ರೋಫಿಯನ್ನೇ ಗೆದ್ದು 53 ಲಕ್ಷ ನಗದು ಹಣವನ್ನು ಪಡೆಯುತ್ತಾರೆ. ಹಾಸ್ಯ ನಟರಾದ ಇವರು ಮಜಾ ಭಾರತ ಕಾಮಿಡಿ ಶೋನಲ್ಲಿ ಹೆಚ್ಚು ಜನಪ್ರಿಯತೆ ಗಳಿಸುತ್ತಾರೆ. ಮಧ್ಯಮ ಕುಟುಂಬದಲ್ಲಿ ಜನಿಸಿದ ಇವರು ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಿದ್ದು, ತದನಂತರ ರಂಗಭೂಮಿ ಕಲಾವಿದರಾಗಿ ವೃತ್ತಿ ಜೀವನ ಪ್ರಾರಂಭಿಸುತ್ತಾರೆ. ಹಲವಾರು ನಾಟಕಗಳು, ಧಾರಾವಾಹಿಗಳು ಹಾಗೂ ಸಿನಿಮಾಗಳಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. Aravind KP Bigg Boss season 8ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ ಇವರು ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆಯುತ್ತಾರೆ. ವೃತ್ತಿಯಲ್ಲಿ ಮೋಟಾರ್ ಸೈಕಲ್ ರೇಸರ್ ಆದ ಇವರು 2019ರಲ್ಲಿ ಡಾಕರ್ ರ್ಯಾಲಿ ಪೂರ್ಣಗೊಳಿಸಿದ ಭಾರತದ ಎರಡನೆಯ ರೇಸರ್ ಕೂಡ ಆಗಿದ್ದಾರೆ ಹಾಗೂ 15ಕ್ಕೂ ಹೆಚ್ಚು ರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳನ್ನು ಗೆದ್ದಿದ್ದಾರೆ. ಬಿಗ್ ಬಾಸ್ ಸೀಸನ್ 9ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳ ವಿವರ ಈ ರೀತಿ ಇದೆ. ದೀಪಿಕಾ ದಾಸ್, ನೇಹಾ ಗೌಡ, Kavyashree Gowda, Amulya Gowda, Anupama Gowda, Vinod Gobbaragala, Nawaz, Rupesh Rajanna, Darsh Chandrappa, Divya Uruduga, Prashanth Sambaragi, Aishwarya Pisai, Mayuri Kyathari, Rakesh Adiga, Rupesh Shetty, Aryavardhan ಹಾಗೂ ಸಾನ್ಯಾ ಅಯ್ಯರ್.
ಸೀಸನ್ 9ನ winner is Rupesh Shetty.
Rupesh Shetty Bigg Boss season 9ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ ಇವರು ಟ್ರೋಫಿಯನ್ನು ಗೆದ್ದು 50 ಲಕ್ಷ ನಗದು ಹಣವನ್ನು ಪಡೆಯುತ್ತಾರೆ. ಇವರು ನಟ, ಗಾಯಕ, ಗೀತರಚನಾಕಾರರು ಕೂಡ ಆಗಿದ್ದಾರೆ. ಇವರು ಕನ್ನಡ, ತುಳು ಹಾಗೂ ಕೊಂಕಣಿ ಭಾಷೆಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಗಾಯಕ ಹಾಗೂ ಮಾಡೆಲ್ ಕೂಡ ಆಗಿದ್ದಾರೆ. ಮಂಗಳೂರಿನ ರೇಡಿಯೋ ಜಾಕಿ, ಆರ್ಜಿಯಾಗಿ ಜನಪ್ರಿಯತೆಯನ್ನು ಪಡೆಯುತ್ತಾರೆ. ಗಿರ್ಗಿಟ್ ಸಿನಿಮಾ ಇವರಿಗೆ ಹೆಸರನ್ನು ತಂದುಕೊಟ್ಟಿತು. Rakesh Adiga Bigg Boss season 9ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ ಇವರು ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಇವರು ನಟ, ಗಾಯಕರು ಕೂಡ ಆಗಿದ್ದಾರೆ. ಜೋಶ್ ಚಿತ್ರದಿಂದ ಮುನ್ನೆಲೆಗೆ ಬಂದ ಇವರು ಮನಸಾಲಜಿ, ಮಂದಹಾಸ ಮುಂತಾದ ಚಿತ್ರಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಬಿಗ್ ಬಾಸ್ ಸೀಸನ್ 1ರಿಂದ ಬಿಗ್ ಬಾಸ್ ಸೀಸನ್ 9ರ ತನಕ ಕ್ರಮವಾಗಿ ಎಲ್ಲ ವಿಜೇತರ ಸಂಪೂರ್ಣ ವಿವರ.
ಬಿಗ್ ಬಾಸ್ ಸೀಸನ್ 10ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳ ವಿವರ ಈ ರೀತಿ ಇದೆ.
ವಿನಯ್ ಗೌಡ, ಡ್ರೋನ್ ಪ್ರತಾಪ್, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಸಿರಿಜಾ, ನೀತು ವನಜಾಕ್ಷಿ, ನಮ್ರತಾ ಗೌಡ, ಸಂಗೀತ, ತನಿಷಾ ಕುಪ್ಪಂದ, ಕಾರ್ತಿಕ್ ಮಹೇಶ್, ಸ್ನೇಹಿತ್ ಗೌಡ, ಮೈಕೇಲ್, ಭಾಗ್ಯಶ್ರೀ, ರಕ್ಷಕ್ ಬುಲೆಟ್, ಗೌರೀಶ್ ಅಕ್ಕಿ, ಇಶಾನಿ, ಸ್ನೇಕ್ ಶ್ಯಾಮ್. ಸ್ನೇಹಿತರೆ, ಇದಿಷ್ಟು ಮಂದಿ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಗಳಾಗಿದ್ದು, ಇದರಲ್ಲಿ ಕೆಲವರು ಈಗಾಗಲೇ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಗೆ ವಿದಾಯ ಹೇಳಿದರೆ, ಉಳಿದ 10 ಸ್ಪರ್ಧಿಗಳು ಅಖಾಡದಲ್ಲಿ ಆಟ ಮುಂದುವರಿಸಿದ್ದಾರೆ. ಗೆಲ್ಲುವ ಹಪಾಹಪಿ, ಹಠ, ಜಿದ್ದಾಜಿದ್ದಿ, ಹೊಂಚು ಸಂಚು, ತಂತ್ರ ಕುತಂತ್ರ, ನಾಟಕೀಯ ಸ್ನೇಹ ದ್ವೇಷ, ಹಗ್ಗಜಗ್ಗಾಟದ ಈ ಹಣಾಹಣಿಯಲ್ಲಿ ಕೊನೆಗೆ ಟ್ರೋಫಿ ಗೆಲ್ಲೋದು ಯಾರು, ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ತಪ್ಪದೇ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಅಂದವಾದ ಬಂಗಾರದಂತಹ ಬೆರಳಿನಿಂದ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗೋಣ.